ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಗಂಗಾಧರ ಚಿತ್ತಾಲ ಇವರು ಬರೆದಂತಹ ತಾಯಿ ಅನ್ನುವ ಕವನದ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಮೊದಲಿಗೆ ನೋಡೋಣ ನಾವು ಗಂಗಾಧರ ಚಿತ್ತಾಲ ಇವರ ಪರಿಚಯವನ್ನು ನೋಡ್ತಾ ಹೋಗೋಣ. ಇವರ ಪೂರ್ಣ ಹೆಸರು ಗಂಗಾಧರ ವಿಠೋಬ ಚಿತ್ತಾಲ. ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಸಮೀಪದ ಹನೆಹಳ್ಳಿಯಲ್ಲಿ 1923ರಲ್ಲಿ ಅಕ್ಟೋಬರ್ 12ರಂದು ಚಿತ್ತಾಲರು ಹುಟ್ಟಿದರು. ಹನೇಹಳ್ಳಿ, ಕುಮಟಾ ಹಾಗೂ ಧಾರವಾಡ, ಮುಂಬೈಗಳಲ್ಲಿ ತಮ್ಮ ವ್ಯಾಸಂಗ ಪೂರೈಸಿದ ಚಿತ್ತಾಲರು ಅಸಿಸ್ಟೆಂಟ್ ಅಕೌಂಟೆಂಟ್ ಆಗಿ, ಅಸಿಸ್ಟೆಂಟ್ ಅಕೌಂಟ್ ಜನರಲ್ ಆಗಿ ವೃತ್ತಿ ಜೀವನವನ್ನು ಆರಂಭಿಸಿದವರು. ಅನಂತರ ಹಲವಾರು ಹುದ್ದೆಗಳನ್ನು ಏರ್ತಾ ಹೋಗ್ತಾರೆ ಅವರು. ಹಾಗೆಯೇ ಅನೇಕ ದೇಶಗಳನ್ನು ಸುತ್ತಾಡಿದಂತಹ ಚಿತ್ತಾಲರು ಕೊನೆಗೆ ಲಂಡನ್ನಲ್ಲಿ ಡೈರೆಕ್ಟರ್ ಆಫ್ ಆಡಿಟ್ಸ್ ಆಗಿ ಕಾರ್ಯನಿರ್ವಹಿಸಿ ಇದೀಗ ಅವರು ನಿವೃತ್ತರಾಗಿದ್ದಾರೆ. ಇವರು ಕನ್ನಡದ ಉತ್ತಮ ಕಥೆಗಾರರಾಗಿರುವಂತಹ ಹಾಗೆ ಕಾದಂಬರಿಕಾರರೂ ಕೂಡ ಆಗಿದ್ದಾರೆ. ಹಾಗೆ ಇವರು ಯಶವಂತ ಚಿತ್ತಾಲ ಅನ್ನುವಂತಹ ಹೆಸರನ್ನು ನೀವು ಕೇಳಿರ್ಬೋದು. ಅವರು ಕೂಡ ಪ್ರಸಿದ್ಧ ಸಾಹಿತಿ, ಕಾದಂಬರಿಕಾರರಾಗಿದ್ದಾರೆ. ಹಾಗೆ ಉತ್ತಮವಾದಂತಹ ಕಥೆ ಕವನಗಳನ್ನು ಬರೆದವರು, ಬಹಳಷ್ಟು ಜನಪ್ರಿಯ ಹೊಂದಿದಂಥ ಯಶವಂತ ಚಿತ್ತಾಲ ಇವರ ಅಣ್ಣ ಯಾರು? ಗಂಗಾಧರ ಚಿತ್ತಾಲ. ಇನ್ನು ಇವರು ಬರೆದಂತಹ ಕೃತಿಗಳನ್ನು ನೋಡಿ. ಕಾಲದ ಕರೆ, ಮನುಕುಲದ ಹಾಡು, ಹರಿವ ನೀರಿದು, ಸಂಪರ್ಕ ಇವು ಗಂಗಾಧರ ಚಿತ್ತಾಲರ ಹಲವು ಕವನ ಸಂಕಲನಗಳು. ಹಾಗೆ ಇವರಿಗೆ ಒಂದು ಪ್ರಶಸ್ತಿ ಕೂಡ ಲಭಿಸಿದೆ. ಅದು ಬಹಳಷ್ಟು ಶ್ರೇಷ್ಠವಾದಂತಹ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಸರಿ ವಿದ್ಯಾರ್ಥಿಗಳೇ, ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. 8 ಅಂಕದ ಪ್ರಶ್ನೆಗಳು, ಒಟ್ಟಿಗೆ 3 ಪ್ರಶ್ನೆಗಳಿವೆ. ಯಾವುದೇ ಪ್ರಶ್ನೆ ಬಂದರೂ ಕೂಡ ನೀವು ನಾನು ಮುಂದೆ ಹೇಳುವಂಥ ಉತ್ತರವನ್ನೇ ಬರೆಯಿರಿ. ಸರಿಯಾಗಿ ಕೇಳಿಸ್ಕೊಂಡ್ರೆ ಸಾಕು, ಒಂದ್ಸಲ ಕೇಳಿಸ್ಕೊಂಡ್ರೆ ಸಾಕು, ಅನಂತರ ನಿಮಗೆ ಸಲೀಸಾಗಿ ಬರೀತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ ನೋಡಿ. ತಾಯಿ ಮತ್ತು ಹುಟ್ಟೂರಿನ ನೆನಪು ಶಾಶ್ವತವಾದುದು ಎಂಬುದನ್ನು ಕವನ ಪ್ರತಿಪಾದಿಸುವ ಬಗೆಯನ್ನು ವಿವರಿಸಿರಿ. ಅಥವಾ ಎರಡನೇ ಪ್ರಶ್ನೆ, ತನಗೆ ಜನ್ಮ ನೀಡಿ ಬೆಳೆಸಿದ ಊರು ಹಾಗೂ ತಾಯಿಯ ವಾತ್ಸಲ್ಯದ ಬಗ್ಗೆ ಕವಿಗೆ ಮೂಡಿದ ಪ್ರೀತಿ ಗೌರವಗಳು ಕವನದಲ್ಲಿ ಹೇಗೆ ವ್ಯಕ್ತವಾಗಿವೆ ವಿವರಿಸಿರಿ. ಅಥವಾ ಮೂರನೇ ಪ್ರಶ್ನೆ ಇದು, ತಾಯಿ ಕವನದ ಸ್ವಾರಸ್ಯವನ್ನು ನಿರೂಪಿಸಿರಿ. ಉತ್ತರ ನೋಡ್ತಾ ಹೋಗೋಣ. ಗಂಗಾಧರ ಚಿತ್ತಾಲ ಇವರು ಬರೆದಂತಹ ತಾಯಿ ಕವನದಲ್ಲಿ ಅವರು ತಾಯಿಯ ಒಂದು ವೈಶಿಷ್ಟ್ಯವನ್ನು, ತಾಯಿಯ ವಾತ್ಸಲ್ಯವನ್ನು ನಮಗೆ ನಿರೂಪಿಸ್ತಾ ಹೋಗ್ತಾರೆ. ಅವರು ಹೇಳ್ತಾರೆ, ಈ ಕವನದ ನಾಯಕ ಕವಿ ಅಂದರೆ ಯಾರು? ಗಂಗಾಧರ ಚಿತ್ತಾಲ. ಇವರು ಹೇಳ್ತಾ ಹೋಗ್ತಾರೆ, ಈ ನಾಯಕನ ಊರಿನಲ್ಲಿ ಅಂದರೆ ತನ್ನ ಊರಿನಲ್ಲಿ ಈಗ ಏನೂ ಉಳಿದಿಲ್ಲ. ಆತನ ಮನೆ ಇರ್ಬೋದು, ನಿಂತ ಜಾಗ ಇರ್ಬೋದು, ಇದೆಲ್ಲ ಸಾಪು ಸಪಾಟ ಆಗಿದೆ. ಆ ಜಾಗಕ್ಕೆ ಈಗ ಪೋಲಿ ದನ ಬಂದು ಸೆಗಣಿ ಇಕ್ಕಿ ಅಲ್ಲೇ ಮೆಲುಕು ಹಾಕ್ತಾ ಇವೆ. ಹಾಳು ಸುರಿಯುವ ಹಿತ್ತಲಲ್ಲಿ ಆಡು, ಗಿಡಗಂಟಿ, ಮೆಳೆಗಳು ಬೆಳೆದಿದ್ದಾವೆ. ಹೂವು ಹೇರಿದ ಬೇಲಿ ನೆರೆಯ ಶೂದ್ರರ ಒಲೆಗಳಿಗೆಲ್ಲ ಎಂದೋ ಪಾಲಾಗಿವೆ. ಅಂದರೆ ಅವರು ಇರುವಂತಹ ಊರಿನಲ್ಲಿ ಈಗ ಏನೂ ಇಲ್ಲ. ಮನೆ ಇದ್ದಂತಹ ಆ ಮನೆ ಇರ್ಬೋದು, ಅಲ್ಲೇ ಇದ್ದಂತಹ ಜಾಗ ಇರ್ಬೋದು, ಅದೆಲ್ಲ ಮೈದಾನದ ರೀತಿಯಾಗಿದೆ, ಸಾಪು ಸಪಾಟಾಗಿದೆ. ಅಲ್ಲಿ ಯಾವುದೂ ಇಲ್ಲ. ಅಲ್ಲಿ ಈಗ ಇರುವಂಥದ್ದು ಪೋಲಿ ದನಗಳು, ಬೀಡಾಡಿ ದನಗಳೆಲ್ಲ ಬಂದು ಸೆಗಣಿ ಹಾಕ್ತವೆ, ಅಲ್ಲೇ ಇರುವಂತಹ ಹುಲ್ಲನ್ನು ಮೆಲುಕು ತಿಂದು ಮೆಲುಕು ಹಾಕ್ತಾ ಇರ್ತವೆ. ಈ ಹಾಳು ಸುರಿಯುವಂಥ ಹಿತ್ತಲಿನಲ್ಲಿ, ಆ ಮನೆಯ ಹಿಂಭಾಗದಲ್ಲಿ ಅಲ್ಲೆಲ್ಲ ಗಿಡಗಂಟಿಗಳಿರ್ಬೋದು, ಪೊದೆಗಳಿರ್ಬೋದು, ಅವುಗಳೆಲ್ಲ ಬೆಳೆದಿದ್ದಾವೆ. ಹೂವು ಹೇರಿದ ಆ ಬೇಲಿ ಇದೆ ಅಲ್ಲ, ಹೂವು ತುಂಬಿಕೊಂಡಿದ್ದಂತಹ ಆ ಬೇಲಿ ನೆರೆಯ ಶೂದ್ರರ ಒಲೆಗಳಿಗೆಲ್ಲ, ಅಂದರೆ ಹತ್ತಿರ ಇದ್ದ ಮನೆಯವರು ಇದ್ದಂತಹ ಅಲ್ಲೆಲ್ಲ ಇದ್ದಂತಹ ಕೆಳವರ್ಗದವರ ಅವರು ಉರಿಸ್ತಾ ಇರುವಂತಹ ಒಲೆಯಲ್ಲಿ ಎಲ್ಲವೂ ಕೂಡ ಬೆಂಕಿಯಾಗಿದೆ, ಉರಿದು ಹೋಗಿದೆ. ಈ ಕವನದ ನಾಯಕನ ಮುತ್ತಜ್ಜ ಅವರು ನೆಟ್ಟಂತಹ ಒಂದು ಹಿರಿದಾದ ಒಂದು ದೊಡ್ಡ ಮಾವಿನ ಮರ ಇತ್ತು. ಅದು ಆ ಮುದಿಯನಿಗೆ ಎಂದಾದರೂ, ಮುದಿಯ ಅಂದರೆ ಮುದುಕ, ಆ ಮುದುಕನಿಗೆ ಎಂದಾದರೊಮ್ಮೆ ಒಂದಷ್ಟು ಮಿಡಿಯನ್ನು ಕೊಟ್ಟಿರ್ಬೋದು, ಮಾವಿನ ಮಿಡಿಯನ್ನು ಕೊಟ್ಟಿರ್ಬೋದು. ಈಗಂತೂ ಅಲ್ಲಿ ಕೋಡಗಪಾಳ್ಯ ಅಂದರೆ ಮಂಗಗಳ ಗುಂಪುಗಳು ಬರ್ತವೆ ಅಲ್ಲಿ ಅಂತ. ಸುತ್ತ ಕಟ್ಟಿದ ಅಡ್ಡೆ ಹತ್ತು ಕಡೆಗೆ ಹುಸಿದು ಹೊಯ್ಗೆಯನ್ನೆಲ್ಲ ಗದ್ದೆಗೆ ಹರವಿ ಕಾಕು ಪೋಕರಿಗೆಲ್ಲ ಹಾದಿ ಬೀದಿಯಾಗಿದೆ. ಈಗ ಏನಿಲ್ಲ ಅಲ್ಲಿ, ಕಾಕು ಪೋಕರಿಗಳು ಮಾತ್ರ ಇದ್ದಾರೆ, ಅಲ್ಲೆಲ್ಲ ಬರ್ತಾ ಇರ್ತಾರೆ. ಇರುಳಲ್ಲಿ ಒಮ್ಮೊಮ್ಮೆ ನೆರಳುಗಳನ್ನು ಕಂಡಂತೆ ನಾಯಿ ಬೊಗಳುವುದು ಕೇಳಿಸ್ತದೆ. ನಾರಿ ಬಳ್ಳುಗಳು ಎಲ್ಲ ಇವೆ, ನರಿಗಳು ಇರುವಂತಹ ಆ ಪೊದೆಗಳಿಂದ ನರಿಗಳು ಬರ್ತವೆ. ಅದೆಲ್ಲ ಇಲ್ಲಿಯ ತನಕ ಬಂದು ಅಲ್ಲಿ ಗಲಾಟೆ ಎಬ್ಬಿಸಿ ಹೋಗ್ತವಂತೆ ಎಂದು ಈ ಕವಿಗೆ ಅಲ್ಲಿ ಕಂಡ ಕಂಡವರೆಲ್ಲ ಹೇಳ್ತಾರೆ. ಆದರೆ ಅಂದರೆ ಎಲ್ಲವೂ ಕೂಡ ಅಲ್ಲಿ ಪಾಳು ಬಿದ್ದು ಹೋಗಿದೆ, ನಾಯಕನ ಆ ಜಾಗ, ಮನೆ ಎಲ್ಲವೂ ಕೂಡ, ಊರೆಲ್ಲ. ಆದರೆ ನಾಯಕನ ನೆನಪಿನಲ್ಲಿ ಮಾತ್ರ ಹಿತ್ತಲ ತುಂಬ ನೀರು ಹರಿಯುತ್ತಲೇ ಇದೆ. ಅಂದರೆ ನೀವು ಯೋಚನೆ ಮಾಡಿರ್ಬೋದು, ನೀವು ಕೆಲವೊಮ್ಮೆ ಗೊತ್ತಿರ್ತದೆ, ನಾವು ಯಾವುದಾದ್ರೂ ಒಂದು ಊರಿನಲ್ಲಿ ಇದ್ದಾಗ ಯಾವುದೋ ಒಂದು ಕಾರಣಾಂತರಗಳಿಂದ ಆ ಊರನ್ನು ಬಿಟ್ಟು ಬಿಟ್ಟಿರ್ತೇವೆ. ಆದರೆ ನೆನಪಿನ ಪಟಲದಲ್ಲಿ ಮಾತ್ರ ಅಲ್ಲಿಯ ಎಲ್ಲವೂ ಕೂಡ ನಮ್ಮ ನೆನಪಿನ ಒಳಗಿದ್ದು ಬಿಡ್ತದೆ. ಅದು ಮನೆ ಬಿದ್ದು ಹೋಗಲಿ ಅಥವಾ ಏನೇ ಆಗಲಿ, ನೆನಪು ಮಾತ್ರ ಇರ್ತದೆ ಅನ್ನುವಂಥದ್ದನ್ನು ಇಲ್ಲಿ ಕವಿ ಹೇಳುವಂಥದ್ದು. ಕವನದ ನಾಯಕ ನೆನಪಿನಲ್ಲಿ ಹಿತ್ತಲ ತುಂಬೆಲ್ಲ ನೀರು ಹರಿಯುತ್ತಾ ಇದೆ. ಆ ನೀರನ್ನು ದೊಣ್ಣೆಯಿಂದ ಎತ್ತಿ, ಅಂದರೆ ಕಪ್ಪಲಿಂದ ಎತ್ತಿ ತೊಟ್ಟಿಗೆ ಚೆಲ್ಲಿ ಸುರುವಿದ್ದೂ ಕೂಡ ನೆನಪಾಗಿ ಕಾಡ್ತದೆ. ಹಾಗೆ ಟಿಸಿಲು ಟಿಸಿಲಾಗಿ ತೋಡುಗಳುದ್ದ ಹರಿದೋಡಿ ಪಾತಿ ಪಾತಿಗೆ ಹಾಯಿಸಿ ತೋಯಿಸಿದ್ದು ಆ ನೀರುಗಳನ್ನೆಲ್ಲ. ಹಾಗೆ ನಿತ್ಯವೂ ಸಬ್ಬೆ ತುಳಸಿ ಪುಷ್ಪಗಳಿಗೆ ಅಕ್ಕರೆಯಿಂದ ಚೊಂಬಿನಿಂದ ಕೈ ಹಿಡಿದು ತುಂತುರಿಸಿ ಹನಿಸಿದ್ದು, ಅಂದರೆ ಆ ನೀರನ್ನು ಹಿತ್ತಲ ತುಂಬ ನೀರು ಹರಿಯುತ್ತಿದೆ ಹೇಳ್ತಾರೆ ನೋಡಿ, ಅಲ್ಲಿಯ ನೀರನ್ನು ತೆಗೆದು ಅವರು ಏನೆಲ್ಲ ಮಾಡ್ತಾಯಿದ್ರು ಅನ್ನುವಂಥದ್ದನ್ನು ಅವ್ರು ಹೇಳ್ತಾರೆ. ಇದೆಲ್ಲ ಕೂಡ ಈ ಕವನದ ನಾಯಕನಿಗೆ ನೆನಪಿದೆ. ಕೈಕಾಲಿಗೆ ಮೆತ್ತಿದ ಒದ್ದೆ ಮಣ್ಣು, ನೀರುಂಡು ಹಸುರಿಸಿದ ಮಣ್ಣ ತೇವು ತಂಪು, ಕೆಸರ ಕಸುವಿಗೆ ಹಿಗ್ಗಿ ಗೊನೆ ಹಿಡಿದ ಹೊಂಬಾಳೆ, ಬಚ್ಚಲ ರೊಚ್ಚೆಯಲ್ಲಿ ಕರ್ರಗೆ ಸೊಕ್ಕಿ ಹಬ್ಬಿದ ಬಸಲೆ, ಇವುಗಳೆಲ್ಲ ನಾಯಕನ ನೆನಪಿನಲ್ಲಿ ಬರ್ತಾ ಇದೆ. ಯಾವುದು ಕೆಸು ಇರ್ಬೋದು, ಹಾಗೆ ಹೊಂಬಾಳೆ ಇರ್ಬೋದು, ಹಾಗೆ ಬಸಳೆ ಗಿಡ ಇರ್ಬೋದು, ಗರಿಯ ಚವರಿ ಬೀಸಿ ಹಿಂಡಿಗೆ ಜೋತು ಎತ್ತರಕ್ಕೆ ತೂಗಿ ತೊನೆಯುವ ತೆಂಗು, ಇವೆಲ್ಲ ಅಂದರೆ ಅಲ್ಲೆಲ್ಲ ಹಸಿರ ಸಮೃದ್ಧಿಯಿಂದ ಕೂಡಿತ್ತು ಆ ತೋಟ. ಅಂದರೆ ಈಗ ಅದು ಏನೇನೋ ಆಗಿದ್ದಿರ್ಬೋದು, ಅದೆಲ್ಲ ಮನಸ್ಸಿನ ಭಿತ್ತಿಯಿಂದ, ನಾಯಕನ ಭಿತ್ತಿಯಿಂದ ಬರ್ತಾ ಇವೆ. ಅವೆಲ್ಲ ಕೂಡ ಈಗ ನೆನಪಾಗ್ತಾ ಇದೆ. ಸುತ್ತಲೂ ಬೆಳೆದ ಗಿಡ ಬಳ್ಳಿಗಳ ಮೈರಸದ ಸರಭರ ಸದ್ದು, ಇದೆಲ್ಲ ಸೊಗಸಾಗಿ ಕಾಣ್ತಾ ಇದೆ ಈ ಕವಿತೆಯ ನಾಯಕನಿಗೆ. ಅಷ್ಟು ಹೊತ್ತಿಗೆ ಅವರಿಗೆ ಇದೆಲ್ಲ ನೆನಪಾಗುವಾಗಲೇ ಈ ಕವಿತೆಯ ನಾಯಕನಿಗೆ ತನ್ನ ತಾಯಿಯ ನೆನಪಾಗ್ತದೆ. 30 ವರ್ಷಗಳ ಮೇಲೆ ಮತ್ತೆ ನೆನಪಾಗ್ತದೆ ಅಂತ ಹೇಳ್ತಾರೆ ಅವರು. ಕವನದ ಈ ನಾಯಕನ ತಾಯಿ, ಆಕೆಗೆ 7 ಮಕ್ಕಳು. ಆ 7 ಮಕ್ಕಳನ್ನು ಹೊತ್ತು ಹೊರೆಯಲಿಕ್ಕೆ ಬಹಳ ಅವಳು ತುಂಬ ಶ್ರಮ ಪಟ್ಟಿದ್ದಾಳಂತೆ. ಕೆಮ್ಮಿ ಕೆಮ್ಮಿ ಸಣ್ಣಾದವಳು, ಅಂದರೆ ತನ್ನ ರೋಗವನ್ನು ಗಮನಿಸಲಿಲ್ಲ ಆಕೆ, ಈ ಮಕ್ಕಳನ್ನು ಸಾಕುತ್ತಾ ಹೋದ್ಲು. ಒಳಗೊಳಗೆ ಒರಲೆ ಹತ್ತಿ ಮೈಗೂಡು ಕಳಚಿ ಮಣ್ಣಾದವಳು. ಅಂದರೆ ಈ ಮಕ್ಕಳನ್ನು ಬಡತನದಿಂದ ಸಾಕಿದವಳು, ಬಹಳಷ್ಟು ಬಡತನದ ನೋವನ್ನು ಉಂಡವಳು. ಆಕೆಯ ಮೈಗೂಡು ಅಂದರೆ ಒರಲೆ ಹತ್ತಿ, ಒರಲೆ ಅಂದರೆ ಗೆದ್ದಲಿಗೆ ಹೇಳ್ತಾರೆ. ಈ ಗೆದ್ದಲು ಹಿಡಿದ್ರೆ ಎಲ್ಲ ಮತ್ತೆ ಟೊಳ್ಳಾಗಿ ಬಿಡ್ತದೆ. ಅಂದರೆ ಇಲ್ಲಿ ಗೆದ್ದಲು ಯಾವುದಂದರೆ ಈ ಕವಿತೆಯ ನಾಯಕನ ತಾಯಿಗೆ ರೋಗ ಹಿಡಿದಿತ್ತು ಅಂತ ಹೇಳ್ತಾರೆ. ಅಂದರೆ ತನ್ನ ರೋಗಕ್ಕೆ ಔಷಧಿ ಮಾಡಲು ಹೊತ್ತಿರಲಿಲ್ಲ, ಸಮಯ ಇರಲಿಲ್ಲ. ಯಾಕಂದರೆ ಈ 7 ಮಕ್ಕಳನ್ನು ಸಾಕಬೇಕಾಗಿತ್ತು. ಹಾಗಾಗಿ ಅವಳು ಈ ಮಕ್ಕಳನ್ನು ಪ್ರೀತಿಯಿಂದ ನೋಡಿಕೊಂಡ್ಲು, ತನ್ನ ಅನಾರೋಗ್ಯವನ್ನು ನಿರ್ಲಕ್ಷಿಸಿದ್ಲು, ಆರೋಗ್ಯವನ್ನು ಸರಿಯಾಗಿ ನೋಡಲಿಲ್ಲ, ಸಮಯ ಇರಲಿಲ್ಲ. ಈ ಮಕ್ಕಳನ್ನೇ ಪ್ರೀತಿಯಿಂದ ನೋಡಿಕೊಳ್ತಾಳೆ. ಮಕ್ಕಳಷ್ಟೇ ತನ್ನ ಪಾಲಿಗೆ ಬಂದ ರನ್ನ ಚಿನ್ನ ಅಂತ ಹೇಳ್ತಾಳೆ ಅವಳು. ಆ ತಾಯಿ ಬಂದು ಬಿರುಸೋ ಆಡಲಿಲ್ಲ, ಒಂದು ಗಟ್ಟಿಯಾದ ಧ್ವನಿಯಲ್ಲಿ ಬೈಲಿಲ್ಲ, ಒಂದು ಉರಿಸೂ ಆಡಲಿಲ್ಲ. ಅಂದರೆ ತನ್ನ ನೋವನ್ನು ಹೇಳಿಕೊಳ್ಳಿಲ್ಲ ಯಾರ ಹತ್ರವೂ ಕೂಡ. ಎಂತಹ ಬಡತನದಲ್ಲಿಯೂ ಕೂಡ ಝಳ ಹತ್ತಗೊಡಲಿಲ್ಲ. ಅಂದರೆ ಬಡತನದ ಬೇಗೆಯನ್ನು ಕೂಡ ಅವಳು ತೋರಿಸಿಕೊಳ್ಳಿಲ್ಲ.
ಯಾವ ನೆಮ್ಮದಿಗೂ ಕೂಡ ಈ ಮಕ್ಕಳಿಗೆ ಕಮ್ಮಿ ಮಾಡಲೇ ಇಲ್ಲ ಅಂತೆ. ಉಂಡಷ್ಟು ದಿನ ಆ ಕೈಯ ಮಾತೆಯ ಮಮತೆಯ ಅನ್ನ, ಈ ತಾಯಿಯ ಕೈಯಲ್ಲಿದ್ದಂತಹ ಅನ್ನ ಅದು ಮಮತೆಯ ಅನ್ನ ಅಂತ ಇಲ್ಲಿ ನಾಯಕ ಹೇಳ್ತಾರೆ. ಇಂದಿಗೂ ಕೂಡ ಅದೇ ಕಣ್ಣು ಕಾವಲಾಗಿದೆ. ಕಣ್ಣು ಕಾವಲು ನೆನಪು ಕವನದ ನಾಯಕನಿಗೆ. ಅದೇ ನೀರುಂಡ ಮಣ್ಣು ತಂಪನ್ನು ತಾಯಿ ಬೇರು ಊಡುತ್ತಿದೆ. ತಮ್ಮನ್ನೆಲ್ಲ ತನ್ನ ತಾಯಿ ಕಾಪಾಡ್ತಾ ಇದ್ದಾಳೆ. ಆ ನೆನಪಿನಲ್ಲೇ ಆ ತಾಯಿ ತಮಗೆ ಆಶೀರ್ವದಿಸ್ತಾ ಇದ್ದಾಳೆ ಅಂತ ಇಲ್ಲಿ ಕವಿ ಹೇಳ್ತಾರೆ. ಇಷ್ಟೆಲ್ಲ ನೆನಪಿಗೆ ಬರುವಾಗ, ಅಂದರೆ ತನ್ನ ತಾಯಿಯ ಬಗ್ಗೆ ಎಲ್ಲ ನೆನಪಿರುವಾಗ ಆ ಊರು ಹೇಗೆ ಸಪಾಟಾಗಿದೆ ಅಂತ ಹೇಳಿ, ಹೇಗೆ ಪಾಳು ಬಿದ್ದಿದೆ ಅಂತ ಹೇಳಿ ಹೇಗೆ ಒಪ್ಪಲಿ ಈಗ ಏನೂ ಇಲ್ಲವೆಂಬ ದೂರು. ಅಂದರೆ ನೀನು ಇದ್ದಂತಹ ಮನೆಯಲ್ಲಿ ಏನೂ ಇಲ್ಲ, ಈಗ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಪಾಳು ಬಿದ್ದು ಹೋಗಿದೆ ಅಂತ ಜನ ಹೇಳುವಾಗ ಅವರು ಹೇಳ್ತಾರೆ, ಹೇಗೆ ಒಪ್ಪಲಿ, ನನಗೆ ಇಷ್ಟೆಲ್ಲ ನೆನಪುಗಳಿವೆ, ತನ್ನ ತಾಯಿಯ ನೆನಪಿದೆ, ತನ್ನ ಈ ತೋಟದ ನೆನಪು, ಜಾಗದ ನೆನಪು ಎಲ್ಲವೂ ಇದೆ ಅನ್ನುವಂಥದ್ದನ್ನು ಇಲ್ಲಿ ತಾಯಿ ಮತ್ತು ಆ ಹುಟ್ಟೂರಿನ ನೆನಪು ಅನ್ನುವಂಥದ್ದು, ಅಂದರೆ ತನಗೆ ಜನ್ಮ ಬೆಳೆಸಿದಂತಹ ಆ ಊರು, ಜನ್ಮ ಕೊಟ್ಟಂತಹ ತಾಯಿಯ ವಾತ್ಸಲ್ಯ, ಇವೆಲ್ಲವೂ ಕೂಡ ಆಕೆಯ ಮೇಲೆ ಇರುವಂತಹ, ಊರಿನ ಮೇಲೆ ಇರುವಂತಹ, ತನ್ನ ತಾಯಿಯ ಮೇಲೆ ಇರುವಂತಹ ಒಂದು ಗೌರವವನ್ನು ಇಮ್ಮಡಿಸ್ತದೆ ಅಂತ ಇಲ್ಲಿ ಈ ಕವನದಲ್ಲಿ ನಾಯಕ ಹೇಳುವಂಥದ್ದನ್ನು ನಾವು ಈ ಕವನದಲ್ಲಿ ನೋಡ್ಬೋದು. ಇನ್ನು 5 ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸೋಣ ವಿದ್ಯಾರ್ಥಿಗಳೇ. ಇದರಲ್ಲಿಯೂ ಕೂಡ ತಾಯಿ ಕವಿತೆಯ ಆಶಯವನ್ನು ನಿರೂಪಿಸಿರಿ ಅಥವಾ ತಾಯಿ ಕವಿತೆಯ ಔಚಿತ್ಯವನ್ನು ಕುರಿತು ವಿವರಿಸಿರಿ. ಉತ್ತರ ನೋಡೋಣ. ಗಂಗಾಧರ ಚಿತ್ತಾಲ ಇವರ ಹರಿಯುವ ನೀರು ಅನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಂಡಿರುವಂತಹ ಈ ತಾಯಿ ಅನ್ನುವಂತಹ ಕವನದಲ್ಲಿ ಆ ಕವನದ ನಾಯಕ ಎಷ್ಟೋ ವರ್ಷಗಳ ನಂತರ ತಾನು ಹುಟ್ಟಿ ಬೆಳೆದ ಊರಿನ ನೆನಪನ್ನು ಕಾಣುವಂಥದ್ದು. ಆ ಊರಿನ ನೆನಪುಗಳೊಂದಿಗೆ ತನಗೆ ಜನ್ಮ ನೀಡಿ ಸಲಹಿದಂತಹ ತಾಯಿಯ ನೆನಪು ಕೂಡ ಇಲ್ಲಿ ಆತನಿಗೆ ಹೆಚ್ಚಾಗಿ ಕಾಡ್ತದೆ. ಭೂಮಿ ತಾಯಿಯ ದೀನಶಕ್ತಿಯನ್ನು ಹೇಳುವಾಗಲೇ ತನ್ನ ತಾಯಿಯ ಪ್ರೀತಿ ವಾತ್ಸಲ್ಯ, ಹಾಗೆ ಅವಳು ಅನುಭವಿಸಿದಂತಹ ಕಷ್ಟದ ಬಡತನದ ಬದುಕು, ಇದೆಲ್ಲವೂ ಕೂಡ ಕವಿಯ ಕಣ್ಣೆದುರಿಗೆ ಬರುತ್ತಾ ಹೋಗ್ತದೆ. ತನ್ನಂಥ ಮಗನಿಗೆ ಜನ್ಮ ನೀಡಿದಂಥ ತಾಯಿ ಬದುಕಿ ಬಾಳಿದ ಊರಿನಲ್ಲಿ ಈಗ ಏನೂ ಕೂಡ ಗುರುತಿಲ್ಲ ಎಂದು ಆಡುವಂತಹ ಆ ಊರಿನ ಜನರು ಆಡುವಂತಹ ಮಾತನ್ನು ಕವಿ ಇಲ್ಲಿ ನಿರಾಕರಿಸುವಂಥದ್ದು ಈ ಕವನದಲ್ಲಿ. ತಾಯಿ ಮತ್ತು ಹುಟ್ಟೂರಿನ ನೆನಪು ಶಾಶ್ವತವಾದದ್ದು ಅನ್ನುವಂಥದ್ದನ್ನು ಈ ಕವನದಲ್ಲಿ ನಾವು ನೋಡಬಹುದು. ಈ ಕವನದ ಒಂದು ಹೆಸರೇ ತಾಯಿ ಎಂದಿದ್ರು ಕೂಡ ಅಲ್ಲಿ ಕವಿಯ ಹುಟ್ಟೂರು ಮತ್ತು ತಾಯಿಯ ನೆನಪು ಕೂಡ ಎರಡೂ ಕೂಡ ಒಂದಕ್ಕೊಂದು ಹೆಣೆದಂಥ ಒಂದು ಬಂಧಗಳಾಗಿ ಇಲ್ಲಿ ನಾವು ಕಾಣ್ತೇವೆ.
ಮನುಷ್ಯನಿಗೆ ತನ್ನ ಹುಟ್ಟೂರಿನ ಒಂದು ಪ್ರೇಮ ಮತ್ತು ತನಗೆ ಜನ್ಮ ನೀಡಿದಂತಹ ತಾಯಿಯ ಪ್ರೀತಿ, ಇವೆರಡೂ ಕೂಡ ಕೊನೆಯವರೆಗೂ, ಎಲ್ಲಿಯವರೆಗೆ ಒಬ್ಬ ಇರ್ತಾನೋ, ಒಬ್ಬ ವ್ಯಕ್ತಿ ಎಲ್ಲಿಯವರೆಗೆ ಇರ್ತಾನೋ ಅಲ್ಲಿಯವರೆಗೂ ಆತನ ಹುಟ್ಟೂರು ಮತ್ತು ತಾಯಿ ನೆನಪಿನಲ್ಲೇ ಇರುವಂಥದ್ದು. ಅದು ಎಂದಿಗೂ ಕೂಡ ಅಳಿಸ್ಲಿಕ್ಕಾಗೋದಿಲ್ಲ. ಈ ಕವನದಲ್ಲಿಯೂ ಕೂಡ ಹಾಗೆ ಕವಿಯ ಊರಿನ ವಿವರಗಳನ್ನು ಕಾಣ್ಬೋದು, ಭೂಮಿ ತಾಯಿಯ ಫಲವತ್ತತೆಯನ್ನು ನಾವು ಕಾಣ್ಬೋದು. ಅಲ್ಲಿ ಬೆಳೆದಿರುವಂಥ ಹೆಮ್ಮಾವು, ತುಳಸಿ ಇರ್ಬೋದು, ಸಜ್ಜೆ ಇರ್ಬೋದು, ಮಣ್ಣ ತೇವ ಇರ್ಬೋದು, ತಂಪು ಇರ್ಬೋದು, ಕೆಸರ ಕಸು ಇರ್ಬೋದು, ಹೊಂಬಾಳೆ, ಹಾಗೆ ಬಸಳೆ, ತೆಂಗು, ಗಿಡಬಳ್ಳಿ ಇವುಗಳೆಲ್ಲ ಆ ಊರಿನ ಫಲವತ್ತತೆಯ ನೆನಪನ್ನು ತರ್ತದೆ. ಒಂದು ರೀತಿಯಲ್ಲಿ ಪ್ರತೀಕವಾಗಿ ಕಾಣ್ಬೋದು. ಇಂತಹ ಫಲವತ್ತತೆಗೆ ಒಲೆ ಇರ್ಬೋದು, ಕೋಡಗ ಪಾಳ್ಯ, ಕಾಕಪೋಕರು ಇವುಗಳಿಂದೆಲ್ಲ ಉಂಟಾಗ್ತಾ ಇರುವಂಥ ಉಪದ್ರವನ್ನು ಇಲ್ಲಿ ಸೂಚಿಸುವಂಥದ್ದು. ತಾಯಿಯ ಬಗ್ಗೆ ಬಂದಿರುವಂಥ ವಿವರಗಳನ್ನು ನೋಡಿದಾಗ ತಾಯಿಯ ಉದಾತ್ತ ಚಿತ್ರವನ್ನು ನಾವು ಕಾಣಬಹುದು. ತಾಯಿ 7 ಮಕ್ಕಳನ್ನು ಹಡೆದವಳು, ಒರಲೆ ಹತ್ತಿದಂತಹ ಶರೀರವಿದ್ದರೂ ಕೂಡ ಅವಳಿಗೆ ತನ್ನ ಮಕ್ಕಳ ಮೇಲೆ ಅಪರಿಮಿತವಾದಂಥ ಒಂದು ವಾತ್ಸಲ್ಯ. ಎಲ್ಲ ಕಷ್ಟಗಳ ನಡುವೆ ಆ 7 ಮಕ್ಕಳನ್ನು ಒಂದಿಷ್ಟು ದಡ ತಲುಪಿಸಬೇಕಾದರೆ ಆಕೆ ಅನುಭವಿಸಿದಂತಹ ಕಷ್ಟಗಳ ನಡುವೆ, ಅಂದರೆ ಆಕೆಯಲ್ಲಿರುವಂತಹ ತಾಳ್ಮೆ ಅನ್ನೋದನ್ನು ಕೂಡ, ತಾಳ್ಮೆಯನ್ನು ಕೂಡ ನಾವು, ಸಹನೆಯನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನು ನೋಡಿ ವಿದ್ಯಾರ್ಥಿಗಳೇ. ಅದಕ್ಕಿಂತ ಮೊದಲು ತಾಯಿ ಅನ್ನುವಂಥದ್ದು ಟಿಪ್ಪಣಿಗೆ ಬರ್ಬೋದು 4 ಅಂಕಗಳಿಗೆ. ಇದನ್ನು ಸ್ವಲ್ಪ ಶಾರ್ಟಾಗಿ ಬರ್ಕೊಳ್ಳಿ, ಸಂಕ್ಷಿಪ್ತವಾಗಿ ಬರ್ಕೊಳ್ಳಿ. ಹಾಗೆ ಪದ್ಯದ ಭಾವಾರ್ಥ ಕೇಳ್ಬೋದು. ನನ್ನ ನೆನಪಲ್ಲಿ ಮಾತ್ರ ಹರಿಯುತ್ತಲೇ ಇದೆ ನೀರು ಹಿತ್ತಲ ತುಂಬ, ದೊಟ್ಟಿಯಿಂದೆತ್ತಿ ತೊಟ್ಟಿಗೆ ಚೆಲ್ಲಿ ಸುರುವಿದ್ದು, ಟಿಸಿಲು ಟಿಸಿಲಾಗಿ ತೋಡುಗಳುದ್ದ ಹರಿದೋಡಿ ಪಾತಿ ಪಾತಿಗೆ ಹಾಯಿಸಿ ತೋಕಿದ್ದು, ಸಬ್ಬೆಗೆ ತುಳಸಿಗೆ ನಿತ್ಯ ಪುಷ್ಪಕ್ಕೆ ಅಕ್ಕರೆಯಿಂದ ಚೊಂಬಿನಡಿ ಕೈ ಹಿಡಿದು ತುಂತುರಿಸಿ ಹನಿಸಿದ್ದು. ಇದು ಕೂಡ ಪ್ರಶ್ನೋತ್ತರದಲ್ಲೇ ಇದೆ, ಅದನ್ನೇ ಸ್ವಲ್ಪ ವಿವರಿಸಿ ಬರೆಯಿರಿ. ಇನ್ನೂ ಒಂದಿದೆ ನೋಡಿ, ಎರಡನೇದು. ಒಂದು ಬಿರುಸಾಡಲಿಲ್ಲ, ಒಂದು ಉರಿಸಿ ಆಡಲಿಲ್ಲ, ಎಂತಹ ಬಡತನದಲ್ಲೂ ಝಳ ಹತ್ತಗೊಡಲಿಲ್ಲ, ಕಮ್ಮಿ ಎನಿಸಲೇ ಇಲ್ಲ ಯಾವ ನೆಮ್ಮದಿಗೂ ಉಂಡಷ್ಟು ದಿನ ಆ ಕೈಯ ಮಮತೆಯ ಅನ್ನ. ಇಲ್ಲಿಯೂ ಕೂಡ ತನ್ನ ತಾಯಿಯ ಬಗ್ಗೆ ಇಲ್ಲಿರುವಂತಹ ಆ ತಾಯಿಯ ತಾಯ್ತನ ಮತ್ತು ಅವಳ ವ್ಯಕ್ತಿತ್ವವನ್ನು ನಾವು ಈ ಪದ್ಯದ ಭಾವಾರ್ಥದಲ್ಲಿ ಗಮನಿಸ್ಬೋದು. ಕವಿತೆಯ ನಾಯಕನ ತಾಯಿ ತನ್ನ ಮಕ್ಕಳನ್ನು ಅನೇಕ ಕಷ್ಟ ನಷ್ಟಗಳ ನಡುವೆ, ಬಡತನದ ನಡುವೆ ತುಂಬ ಪ್ರೀತಿ ವಾತ್ಸಲ್ಯದಿಂದ ನೋಡಿಕೊಳ್ತಾಳೆ. ಆಕೆ ಮಕ್ಕಳಿಗೆ ಒಂದು ಕೂಡ ಬಿರುಸಾಗಿ ಮಾತನಾಡಿದವಳಲ್ಲ, ಉರಿಸಿ ಆಡಿದವಳಲ್ಲ, ಬಡತನದಲ್ಲಿಯೂ ಕೂಡ ಹಸಿವು ಕಷ್ಟಗಳ ಝಳ ಹತ್ತಿಸಿದವಳಲ್ಲ, ಯಾವ ನೆಮ್ಮದಿಯನ್ನೂ ಕೂಡ ಮಕ್ಕಳಿಗೆ ಕಡಿಮೆ ಮಾಡಿದವಳಲ್ಲ. ಉಂಡಷ್ಟು ದಿನ ಅವಳ ಮಕ್ಕಳು ಅವಳ ಕೈಯ ಮಮತೆಯ ಅನ್ನವನ್ನೇ ಉಂಡದ್ದು, ಪ್ರೀತಿಯ ಕೈಯ ತುತ್ತನ್ನೇ ಉಂಡದ್ದು ಅನ್ನುವಂಥದ್ದು. ಇನ್ನು ಒಂದೆರಡು ಅಂಕದ ಪ್ರಶ್ನೆಗಳನ್ನು ಗಮನಿಸಿ ವಿದ್ಯಾರ್ಥಿಗಳೇ. ತಾಯಿ ಕವನದ ಕರ್ತೃ ಯಾರು? ಉತ್ತರ ಗಂಗಾಧರ ಚಿತ್ತಾಲ. ಎರಡನೇ ಪ್ರಶ್ನೆ, ತಾಯಿ ಕವನ ಯಾವ ಸಂಕಲನದ್ದು? ಉತ್ತರ ಹರಿವ ನೀರಿದು. ಮೂರನೇ ಪ್ರಶ್ನೆ, ತಾಯಿ ಕವನದ ತಿರುಳು ಏನು?
ಹರಿವ ನೀರಿದು ಅಥವಾ ಹರಿವ ನೀರು ಕೂಡ ಆಗ್ತದೆ. ಮೂರನೇ ಪ್ರಶ್ನೆ, ತಾಯಿ ಕವನದ ತಿರುಳು ಏನು? ಉತ್ತರ, ತಾಯಿಯ ಪ್ರೀತಿ ಅಥವಾ ತಾಯ್ತನ ಪ್ರೀತಿ. ನಾಲ್ಕನೇ ಪ್ರಶ್ನೆ, ಕವಿತೆಯ ನಾಯಕ ಏನನ್ನು ಒಪ್ಪುವುದಿಲ್ಲ? ಉತ್ತರ, ಕಂಡವರೆಲ್ಲ ಹೇಳುವ ತನ್ನ ಹುಟ್ಟೂರಿನ ಹಾಗೂ ತನ್ನ ತಾಯಿಯ ಬಗೆಗೆ ಹೇಳುವುದನ್ನು ಒಪ್ಪುವುದಿಲ್ಲ ಅಥವಾ ಈಗ ಅಲ್ಲಿ ಏನು ಉಳಿದಿಲ್ಲ ಎಂದು ಹೇಳುವುದನ್ನು ಒಪ್ಪುವುದಿಲ್ಲ. ಐದನೇ ಪ್ರಶ್ನೆ, ಕಂಡವರೆಲ್ಲರ ದೂರು ಏನು? ಉತ್ತರ, ಅಲ್ಲಿ ಈಗ ಏನೂ ಇಲ್ಲ. ಆರನೇ ಪ್ರಶ್ನೆ, ಕವಿತೆಯ ನಾಯಕನಿಗೆ ನೆನಪಿನಲ್ಲಿ ಈಗಲೂ ಜೀವಂತವಾಗಿ ಉಳಿದುದು ಏನು? ಉತ್ತರ, ತನ್ನ ಹುಟ್ಟಿದ ಊರು ಹಾಗೂ ತಾಯಿಯ ನೆನಪು. ಏಳನೇ ಪ್ರಶ್ನೆ, ಕವಿತೆಯ ನಾಯಕನ ದೃಷ್ಟಿಯಲ್ಲಿ ಈಗಲೂ ಏನು ಅಳಿದಿಲ್ಲ? ಉತ್ತರ, ಈಗಲೂ ತನ್ನ ತಾಯಿಯ ಹಾಗೂ ಹುಟ್ಟೂರಿನ ನೆನಪು ಅಳಿದಿಲ್ಲ. ಎಂಟನೇ ಪ್ರಶ್ನೆ, ಕವಿತೆಯ ನಾಯಕನ ನೆನಪಿನಲ್ಲಿ ಈಗಲೂ ತೂಗಿ ತೊನೆಯುತ್ತಿರುವುದು ಏನು? ಉತ್ತರ, ತೆಂಗು. ಒಂಬತ್ತನೇ ಪ್ರಶ್ನೆ, ಕವಿತೆಯ ನಾಯಕನ ನೆನಪಿನಲ್ಲಿ ಈಗಲೂ ಹಿತ್ತಲ ತುಂಬ ಹರಿಯುತ್ತಿರುವುದು ಏನು? ಉತ್ತರ, ನೀರು. ಹತ್ತನೇ ಪ್ರಶ್ನೆ, ಮರೆಯಲಾಗದ ಧೀಮಂತ ವ್ಯಕ್ತಿತ್ವ ತಾಯ್ತನ ಯಾರದು? ಉತ್ತರ, ನಾಯಕನ ತಾಯಿಯದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ತಾಯಿ ಅನ್ನುವಂತಹ ಕವನದ ಪ್ರಶ್ನೋತ್ತರಗಳ ಮುಗ್ದಿವೆ. ನಿಮ್ಮ ಪಾಠಕ್ಕೆ, ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು, ಕವಿತೆಗಳನ್ನು, ಸಾರಾಂಶ ಮತ್ತು ಪ್ರಶ್ನೋತ್ತರಗಳನ್ನು ಕೂಡ ಹಾಕಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ, ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.